ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, Gayatri Hobbies ಚಾನಲಲ್ಲಿ ಸೆಕೆಂಡ್ ಟೈಮ್ ಗಾರ್ಡನ್ ಕಾಂಪಿಟೇಷನನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ನಾನು ಕಮ್ಯುನಿಟಿ ಟ್ಯಾಬಲ್ಲಿ ಕೂಡ ಹಾಕಿದ್ದೆ. ಬಹಳಷ್ಟು ಜನ ಭಾಗವಹಿಸ್ತೀನಿ ಅಂತ ಕೂಡ ಹೇಳಿದ್ರಿ. ತುಂಬಾ ಖುಷಿ ಆಯಿತು. ಇವತ್ತು ಮೊದಲನೇ ವಿಡಿಯೋನ ಹಾಕ್ತಾ ಇದ್ದೀನಿ. ದೀಕ್ಷಾ ಅವರು ಮೂಡ್ಬಾಗ್ಲಿಂದ ಅವರ ಗಾರ್ಡನ್ ವಿಡಿಯೋವನ್ನು ಕಳಿಸ್ಕೊಟ್ಟಿದ್ದಾರೆ. ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಹಾಗೆ ಅವರ ಗಾರ್ಡನಲ್ಲಿ ಯಾವೆಲ್ಲ ಗಿಡಗಳಿದೆ ಅನ್ನೋದನ್ನು ಕೂಡ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ಬನ್ನಿ ಅವ್ರ ಗಾರ್ಡನನ್ನು ನೋಡ್ಕೊಂಡು ಬರೋಣ.
ಹಾಯ್ ಫ್ರೆಂಡ್ಸ್, ನಾನಿವತ್ತು ನನ್ನ ಗಾರ್ಡನಲ್ಲಿ ಯಾವ ಹೂವಿನ ಗಿಡ ಬೆಳೆಸಿದ್ದೀನಿ ಎಂದು ತೋರಿಸ್ತಾ ಇದ್ದೀನಿ. ಇದು ಡ್ಯುರೇನಿಯಂ ಮತ್ತು ವಿಶ್ ಬೋನ್ ಅಂತ ಇದ್ರ ಹೆಸರು. ಇದನ್ನು ಸೀಡ್ಸಿಂದ ಹಾಗೆ ಕಟ್ಟಿಂಗ್ಸಿಂದ ಸಹ ಬೆಳಿಬೋದು. ಹಾಗೆ ಇದೆಲ್ಲ ನನ್ನ ಇಂಪೇಷೆಂಟ್ ಗಿಡಗಳು. ಬೇಸಿಗೆ ಎಲ್ಲ ಕಲರ್ಸ್ ಕೂಡ ಹೋಯಿತು, ತುಂಬ ಬಿಸಿಲಿರೋದ್ರಿಂದ. ಹಾಗೆ ಇದು ನಿತ್ಯ ಪುಷ್ಪ ಗಿಡ. ಇದನ್ನು ನಾನು ಸೀಡ್ಸಿಂದ ಜರ್ಮಿನೇಟ್ ಮಾಡಿ ಅದರಿಂದ ನಾನು ಇದನ್ನು ರೀಪಾಟ್ ಮಾಡಿದ್ದೀನಿ. ನೋಡ್ಬೋದು ನೀವು ಯಾವ ಗಿಡಗಳಿದೆ ಅಂತ. ಹಾಗೆ ಇದು ಒಂದು ಇಂಪೇಷೆಂಟ್ ಗಿಡನೇ, ಆದರೆ ಅದು ಹೈಬ್ರಿಡ್ ವೆರೈಟೀಸ್ ಇದೆಲ್ಲ, ಇದು ಆ ಥರ ಹೈಬ್ರಿಡ್ ಏನಲ್ಲ, ಲೋಕಲ್ ವೆರೈಟಿದು. ಇದು ನನ್ನ ಜಿರೇನಿಯಂ ಗಿಡ. ಇದರಲ್ಲಿ ನನ್ನ ಹತ್ರ 3 ಕಲರ್ಸ್ ಏನೋ ಇದೆ. ಇದು ರೆಡ್ ಕಲರ್ ಒಂದು ಹೂವಾಗಿದೆ, ಇದು ಪರ್ಪಲ್ಲು, ಹಾಗೆ ಲೈಟ್ ಪಿಂಕ್ ಕಲರ್ ಇದೆ. ಹಾಗೆ ಇದು ಜರ್ಬೇರಾ. ಇದರಲ್ಲಿ ನನ್ನ ಹತ್ರ ರೆಡ್ಡು ಮತ್ತು ಆರೆಂಜ್ 2 ಕಲರ್ಸ್ ಇದೆ. ಇದು ಪೀಸ್ ಲಿಲ್ಲಿ. ಇದೆಲ್ಲ ಕಲರ್ಸ್ ಗಿಡಗಳು. ಇದು ಪಿಂಕ್ ಮತ್ತು ಲೈಟ್ ಪಿಂಕ್ ಮತ್ತು ರೆಡ್ ಕಲರ್ಸ್ ಇವಾಗಷ್ಟೇ ರೀಪಾಟ್ ಮಾಡಿದ್ದೀನಿ, ಕಟ್ಟಿಂಗ್ಸಿಂದ ಹಾಕ್ತಿದ್ದೀನಿ ಅಷ್ಟೇ. ಇದು ವೈಟ್ ಕಲರ್ ಪೀಸ್ ಲಿಲ್ಲಿ. ಹೈಡ್ರಂಜಾದ ಒಂದು ಕಟ್ಟಿಂಗ್ಸ್ನ ನಾನಿಲ್ಲಿ ಹಾಕಿದ್ದೀನಿ. ಇದು ಹಳೆ ವೆರೈಟಿ ಬರುತ್ತಲ್ಲ, ಇದು ಕೆಲಾಂಚ. ಅದು ಹೈಬ್ರಿಡ್ ವೆರೈಟಿದು ಒಂದು ಕಲರ್ ಇದೆ, ಅದನ್ನ ಹಾಕಿದ್ದೀನಿ ಇವಾಗ ನಾನಿಲ್ಲಿ ಕಟ್ಟಿಂಗ್ಸು. ಹಾಗೆ ಇಲ್ಲೊಂದು ಡೇರೆ ಗಿಡ ಇದೆ, ಪಿಂಕ್ ಕಲರ್. ಇಲ್ಲೆಲ್ಲ ನನ್ನ ದಾಸವಾಳ, ಕ್ರೋಟಾನ್ಸು, ಹಾಗೆ ಕೆಲವೊಂದು ಬಟನ್ ರೋಸಸ್ಸು.
ದಾಸವಾಳದಲ್ಲಿ ಹೈಬ್ರಿಡ್ ವೆರೈಟಿನೂ ಇದೆ, ಹಾಗೆ ಲೋಕಲ್ಲು ಇದೆ. ತುಂಬ ಕೆಲವೆಲ್ಲ ತುಂಬ ಕಲರ್ಸ್ ಎಲ್ಲ ಚೆನ್ನಾಗಿದೆ. ಬಟ್ ಮಳೆ ತುಂಬ ಜಾಸ್ತಿ ಇರೋದ್ರಿಂದ ಯಾವುದು ಹೂವು ಇನ್ನೂ ಬಿಟ್ಟಿಲ್ಲ. ಈ ಹಳೆ ಟೈರ್ ಇರುತ್ತಲ್ಲ, ಅದರಲ್ಲಿ ನಾನು ಈ ಗ್ರೋ ಬ್ಯಾಗ್ನ ನಾನೇ ಸ್ಟಿಚಿಂಗ್ ಮಾಡಿರೋದು ನೋಡ್ಬೋದು. ಸ್ಪೈಡರ್ ಪ್ಲ್ಯಾಂಟು ವೆರೈಟಿ ಇದೆ, ಹಾಗೆ ಕೋಲಿಯಸ್ ಪ್ಲ್ಯಾಂಟು ಹಾಕಿದ್ದೀನಿ. ಇಲ್ಲೊಂದು ಕಾಣ್ತಾ ಇದೆಯಲ್ಲ, ಈ ಪ್ಲ್ಯಾಂಟ್ ಒಂದು ಸಲ ನೆಟ್ಟರೆ ನಿಮಗೆ ಪರ್ಮನೆಂಟಾಗಿ ಹೂವು ಕೊಡ್ತಾನೆ ಇರುತ್ತೆ ಇದು. ಗ್ರೋ ಬ್ಯಾಗ್ನ ನಾನೇ ಸ್ಟಿಚ್ ಮಾಡಿದ್ದು. ಒಳಗಡೆ ಕೋಟಿಂಗ್ಗೆ ಪ್ಲಾಸ್ಟಿಕ್ನ ಅಂದರೆ ಕೊಟ್ಟಿದ್ದೀನಿ ನಾನು, ಅದು ಚೀಲನ ಕಟ್ ಮಾಡಿಬಿಟ್ಟು ಮೇಲ್ಗಡೆ ಹಳೆ ಸ್ಯಾರಿ ಬರುತ್ತಲ್ಲ, ಅದನ್ನು ಲೈನಿಂಗ್ ಥರ ಎರಡು ಕಡೆ ಇಟ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದು. ಪಿಂಕ್ ಕಲರು, ಅದು ಮಳೆ ತುಂಬ ಜಾಸ್ತಿ ಇರೋದ್ರಿಂದ ಹೂವು ಸ್ವಲ್ಪ ಕಡಿಮೆ ಇದೆ. ಹಾಗೆ ಮಾಸ್ ರೋಸಸ್ ಇದೆ, ಮತ್ತು ಕ್ರೋಟಾನ್ ಗಿಡನೂ ಇದೆ ಇಲ್ಲಿ. ನಮ್ಮ ಮಲೆನಾಡಾಗಿರೋದ್ರಿಂದ ಮಳೆ ತುಂಬ ಜಾಸ್ತಿ ಇದೆ ಗಿಡ. ಮತ್ತು ಒಣಗಿದ ಎಲೆ ಇದನ್ನೆಲ್ಲ ಹಾಕಿಬಿಟ್ಟು ಡೇರೆ ಗಿಡಗಳನ್ನೆಲ್ಲ ನೆಟ್ಟಿದ್ದೀನಿ. ಇಲ್ಲೊಂದು ಕಲರ್ ಗುಲಾಬಿ ಗಿಡ ಇದೆ. ಇದು ಸಹ ಬೀಜ ಸೀಡ್ಸಿಂದ ಇದೆ, ಹೆಸರು ಗೊತ್ತಿಲ್ಲ ನನಗೆ. ಸೀಡ್ಸಿಂದ ಬರುವಂಥದ್ದು. ಸೀಡ್ಸ್ ಎಲ್ಲಿ ಬೀಳುತ್ತೆ ಅಲ್ಲೆಲ್ಲ ಹುಟ್ಕೊಳುತ್ತೆ ಇದು. ಇಲ್ಲೊಂದು 3 ಕಲರ್ ದಾಸವಾಳ ಇದೆ. ಹಾಗೆ ಇಲ್ಲೊಂದು ಅಲೋವೆರಾ ಇದೆ. ಇದ್ರದ್ದು ಸಹ ಹೆಸರು ಗೊತ್ತಿಲ್ಲ ನನಗೆ. ಇದು ಗೆಡ್ಡೆಯಿಂದ ಹಾಗೆ ಬೆಳೆಯುತ್ತೆ. ಇದು ಸಹ ಹೆಸರು ಗೊತ್ತಿಲ್ಲ ಈ ಗಿಡದ್ದು. ಹಾಗೆ ಇಲ್ಲಿ ಶಂಖಪುಷ್ಪ ಗಿಡ ಇದೆ. ಹಾಗೆ ಇದು ವಾಸ್ತು ಗಿಡ ಅಂತ ಹೇಳ್ತಾರೆ ಇದು. ಇಲ್ಲೊಂದು ಮಾಸ್ ರೋಸಸ್ ಗಿಡ ಇದೆ. ಮಳೆ ಜಾಸ್ತಿ ಆದರೆ ಸೇವಂತಿಗೆ ಹಾಳಾಗುತ್ತಲ್ವ, ಅದಕ್ಕೆ ಇಲ್ಲಿ ಸೈಡಿಗೆ ಎಲ್ಲ ಸೇವಂತಿಗೆ ಕಟ್ಟಿಂಗ್ಸನ್ನು ಸಹ ಇಲ್ಲಿ ಹಾಕಿಟ್ಟಿದ್ದೀನಿ, ನೋಡ್ಬೋದು ನೀವು.
ಇದಕ್ಕೆ ನಾನು ಗೊಬ್ಬರ ಮಣ್ಣು ನೆಟ್ಟಿದ್ದೀನಿ. ಇಲ್ಲಿ ಕೆಲವೊಂದು ದಾಸವಾಳ ಕಟ್ಟಿಂಗ್ಸ್ ಇರುತ್ತಲ್ಲ, ಅದನ್ನೆಲ್ಲ ಇಲ್ಲಿ ವೇಸ್ಟ್ ಕವರ್ಸ್ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ಹಾಕಿಟ್ಟಿದ್ದೀನಿ. ಅದು ಚಿಗುರು ಬಂದಮೇಲೆ ನೆಲಕ್ಕೆ ಹಾಕ್ತೀನಿ. ಹಾಗೆ ಇಲ್ಲಿ ನೋಡ್ಬೋದು ನೀವು ಕೆಲವೊಂದು ಗುಲಾಬಿ ಗಿಡಗಳು, ಕೆಲವುದೆಲ್ಲ ಕಟ್ಟಿಂಗ್ ಮಾಡಿದ್ದೀನಿ. ತುಂಬ ದೊಡ್ಡದಿತ್ತು ದಾಸವಾಳ ಎಲ್ಲ, ಸ್ವಲ್ಪ ಲೇಟ್ ಆಗ್ತಾ ಇದೆ, ತುಂಬ ದೊಡ್ಡದಾಗ್ಬಿಟ್ಟಿತ್ತು ಅಂತ ಕಟ್ ಮಾಡಿದೆ ನಾನು. ಹಾಗೆ ಇಲ್ಲಿ ನೋಡ್ಬೋದು ವೇಸ್ಟ್ ಬಾಟಲ್ಗಳನ್ನೆಲ್ಲ ಬಂಡಿ ಬರುತ್ತಲ್ಲ ವೇಸ್ಟ್ ಏನಕ್ಕೆ ಅದನ್ನ ಹಾಕಿದ್ದೀನಿ.
ಇವರು ತಮ್ಮ ಗಾರ್ಡನ್ನಲ್ಲಿ ಬಹಳಷ್ಟು ರೀತಿಯ ದಾಸವಾಳ ಗಿಡಗಳನ್ನು ಬೆಳೆಸಿದ್ದಾರೆ ನೋಡಿ. ಒಂದಕ್ಕಿಂತ ಒಂದು ನೋಡೋದಕ್ಕೆ ತುಂಬಾ ಸುಂದರವಾಗಿದೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಕೆಲವೊಂದು ಗಿಡಗಳಲ್ಲಿ ಹೂವಾಗುವಂಥ ಪ್ರಮಾಣ ಕೂಡ ಕಡಿಮೆ ಇರುತ್ತೆ. ಯಾಕೆಂದರೆ ಇವಾಗ ಎಲ್ಲ ಕಡೆ ಜೋರಾಗಿ ಮಳೆ ಸುರಿತಾ ಇದೆ, ತುಂಬಾ ಜೋರಾಗಿ ಮಳೆ ಸುರಿತಾ ಇರೋದ್ರಿಂದ ಅಷ್ಟೊಂದು ಹೂಗಳು ಗಿಡದಲ್ಲಿ ಸಿಗೋದಿಲ್ಲ ನೋಡೋದಕ್ಕೆ. ಅದಕ್ಕೋಸ್ಕರ ಅವರು ಅದರ ಫೋಟೋನ ತೆಕ್ಕೊಂಡಿರೋದನ್ನು ಶೇರ್ ಮಾಡಿದ್ದಾರೆ ನೋಡಿ. ಎಷ್ಟೊಂದು ರೀತಿಯ ಸುಂದರವಾದಂಥ ವಿಧ ವಿಧವಾದಂತಹ ಹೂಗಳನ್ನು ನೋಡ್ಬೋದು ಅಂತೇಳಿ ತುಂಬಾ ಚೆನ್ನಾಗಿದೆ. ತುಂಬ ಖುಷಿ ಆಯಿತು ನನಗೂ ಕೂಡ. ಸೇವಂತಿಗೆ ನೋಡಿ ಎಷ್ಟು ಚೆನ್ನಾಗಿದೆ. ಸೇವಂತಿಗೆ, ನೀರು ಸೋಣೆ, ದಾಸವಾಳ, ಗುಲಾಬಿ, ಜರ್ಬರ್, ಶಂಖಪುಷ್ಪ, ಹಾಗೆ ತುಂಬ ಥರ ಹೂವಿನ ಗಿಡಗಳನ್ನು ಬೆಳೆಸಿದ್ದಾರೆ. ನೋಡೋದಕ್ಕೆ ಕಣ್ಣಿಗೆ ಒಂದು ರೀತಿ ಹಬ್ಬ ಅಂತ ಹೇಳ್ಬೋದು. ತುಂಬಾ ಖುಷಿ ಕೊಡುತ್ತೆ ಈ ರೀತಿ ಗಾರ್ಡನ್ ಎಲ್ಲ ನೋಡೋದಕ್ಕೆ. ಈ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ದೀಕ್ಷಾ ಅವರು ಜಾಸ್ತಿ ಖರ್ಚನ್ನು ಮಾಡ್ದೇ ತುಂಬ ಕಡಿಮೆ ಖರ್ಚಲ್ಲಿ ಯಾವ ರೀತಿ ಗಾರ್ಡನನ್ನು ರೆಡಿ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದಾರೆ. ವೇಸ್ಟ್ ಆಗಿರುವಂಥ ಹಳೆ ಸಾರಿಯನ್ನು ಬಳಸಿಬಿಟ್ಟು ಅದರಿಂದ ಅವರೇ ಗ್ರೋ ಬ್ಯಾಗ್ಗಳನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಗಿಡಗಳನ್ನು ಬೆಳೆಸಿದ್ದಾರೆ. ತುಂಬಾ ಖುಷಿ ಆಯಿತು ನೋಡಿ. ಹಾಗೆಯೇ ವೇಸ್ಟ್ ಆಗಿರುವಂಥ ಟೈರ್ಗಳಿರುತ್ತಲ್ಲ, ಅದರಲ್ಲೂ ಕೂಡ ಗಿಡಗಳನ್ನು ಬೆಳೆಸಿದ್ದಾರೆ. ಹಾಗೆ ಕೆಲವೊಂದಿಷ್ಟು ಬ್ಯಾಗ್ಗಳೆಲ್ಲ ಇರುತ್ತಲ್ಲ, ಏನಾದರೂ ಅಕ್ಕಿ ಅದು ಇದು ತೊಗೊಂಡು ಬಂದಿರುವಂಥದ್ದು, ಅದರಲ್ಲೂ ಕೂಡ ತುಂಬ ಗಿಡಗಳನ್ನು ಬೆಳೆಸಿದ್ದಾರೆ. ಪಾಟಿಗೆ ಅಂಥೇಳಿ ಜಾಸ್ತಿ ಹಣವನ್ನು ಇನ್ವೆಸ್ಟ್ ಮಾಡ್ದೇನೆ ಕಡಿಮೆ ಖರ್ಚಲ್ಲಿ ಯಾವ ರೀತಿ ಚೆನ್ನಾಗಿ ಗಾರ್ಡನನ್ನು ರೆಡಿ ಮಾಡ್ಕೋಬೋದು, ಸುಂದರವಾದಂಥ ಗಾರ್ಡನನ್ನು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಇದು ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಗಾರ್ಡನ್ ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.